ಇದು ಹುಣಸೂರು ತಾಲೂಕಿನ ಗ್ರಾಮೀಣ ಪ್ರತಿಭೆ ನಮ್ಮ ಆತ್ಮೀಯರು ಸ್ನೇಹಿತರು ದಿವಂಗತ ಎನ್ ಮಹದೇವ್ ಸರ್ ಅವರು ಹೈಸ್ಕೂಲ್ನ ಮುಖ್ಯ ಉಪಾಚಾರ್ಯರಾಗಿ ಮಾರಣಾಂತಿಕ ಕಾಯಿಲೆಯಿಂದ ನಿಧನರಾದರು ಅವರ ಪುತ್ರ ಆ ಒಂದು ಕಷ್ಟದಲ್ಲಿ ತಮ್ಮ ತಾಯಿ ಅವರು ತಿಪ್ಪಳಾಪುರ ಗ್ರಾಮದಲ್ಲಿ ಹುಣಸೂರು ತಾಲೂಕು ಹನುಗೂಡು ಹುಬ್ಬಳ್ಳಿ ತಿಪ್ಪಾಪುರ ಗ್ರಾಮದಲ್ಲಿ ಇದ್ದಾರೆ ಹಳ್ಳಿ ನಿಂತ್ಕೊಂಡು ಯಾವುದೇ ಕೋಚಿಂಗ್ನ ಪಡೆಯದೆ ನಿರಂತರ ಶ್ರಮದಿಂದ ತಮ್ಮ ಮನೆಯಲ್ಲೇ ಕೂತು ಯಾವುದೇ ಕಡೆ ಗಮನ ಹರಿಸ್ತೇನೆ ತನ್ನ ಯು ಪಿ ಎಸ್ ಸಿಲಿ ನಾನು ರ್ಯಾಂಕ್ ತಗೊಳ್ಳೇಬೇಕು ಐ ಎ ಎಸ್ ಮಾಡಲೇಬೇಕು ಐ ಪಿ ಎಸ್ ಆಗಲೇಬೇಕು ಅನ್ನೋದು ದೃಷ್ಟಿ ಇಟ್ಕೊಂಡು ಅದರ ನಮ್ಮ ಮೈಸೂರು ತಾಲೂಕು ದಿವಂಗತ ಮಾಜಿ ಮುಖ್ಯಮಂತ್ರಿ ದೇವರಾಜ್ ಅವರು ಹುಟ್ಟಿದಂಥ ಈ ತಾಲೂಕಿನಲ್ಲಿ ನಮ್ಮ ಗ್ರಾಮೀಣ ಪ್ರತಿಭೆ ಇವತ್ತು ಯು ಪಿ ಎಸ್ ಸಿಲಿ ಏಳ್ನೂರ ಎಪ್ಪತ್ತೇಳು ರ್ಯಾಂಕ್ ಪಡೆಯುವ ಮೂಲಕ ನಮ್ಮ ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಇವತ್ತು ಲೇಖನು ಮತ್ತು ಅವರ ತಾಯಿ ಶೈಲಾಜ ಮೇಡಮ್ ಅವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ನಮ್ಮ ಸತ್ಯ ಫೌಂಡೇಶನ್ ವತಿಯಿಂದ ತುಂಬ ಧನ್ಯವಾದಗಳು ಹೇಳುವ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಕಲಾವಿದರು ನಮ್ಮ ಆತ್ಮೀಯರು ನಮ್ಮ ಪಕ್ಕದ ಗ್ರಾಮದ ಆತ್ಮೀಯರಾದಂಥ ಕುಮಾರಸೇಗೌಡರು ಸಹ ಆಗಮಿಸಿದ್ದಾರೆ ಅದೇ ರೀತಿ ನಿವೃತ್ತ ಮುಖ್ಯ ಶಿಕ್ಷಕರು ನಾಗಪ್ಪ ಮಾಸ್ಟರ್ ಅವರು ಸಹ ಬಂದಿದ್ದಾರೆ ಅದೇ ರೀತಿ ಶ್ರೀರಾಮ ಫೈನಾನ್ಸ್ನ ಜಿಲ್ಲಾ ಮುಖ್ಯ ಶಾಖೆಯ ವ್ಯವಸ್ಥಾಪಕರು ಆತ್ಮೀಯರಾದಂಥ ಮಧುಕುಮಾರ್ ಸಹ ಬಂದಿದ್ದಾರೆ ಈ ಒಂದು ಸುಸಂದರ್ಭ ಇವತ್ತು ಮಕ್ಕಳು ಭಾಳ ಪ್ರತಿಭೆ ಅಂತ ಗಮನ ಹರಿಸಿ ಚೆನ್ನಾಗಿ ವಿದ್ಯಾವಂತರಾದರೆ ಅದು ತಂದೆ ತಾಯಿಗಳಿರ್ಬೋದು ನಮ್ಮ ದೇಶದ ಆಸ್ತಿ ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ ಕಾರಣ ಇವತ್ತು ಪ್ರಪಂಚ ನಾಗಲ್ ಹೋಟದಲ್ಲಿ ಓಡ್ತಾ ಈ ನಾಗರ ಓಡ್ತಾ ಇರೋ ಸಂದರ್ಭದಲ್ಲಿ ಮಕ್ಕಳು ಕಷ್ಟಪಟ್ಟು ಇವತ್ತು ಲೇಖಂತರ ಎಲ್ಲ ನಮ್ಮ ಇರ್ಬೋದು ನಮ್ಮ ಭಾರತ ದೇಶದ ಎಲ್ಲ ಶ್ರೀ ಬಡತನ ಶ್ರೀ ಸಿರಿಯುವಂತಿಕೆ ಲೇಖ ಪರಿತಿಲ್ಲ ನಿಷ್ಠೆಯಿಂದ ವಿದ್ಯಾವಂತ ವಿದ್ಯೆಯನ್ನು ಓದುವ ಮೂಲಕ ಆ ಯು ಪಿ ಎಸ್ ಸಿ ಪರೀಕ್ಷೆ ಎದುರಿಸಿ ಧೈರ್ಯವಾಗಿ ಅವರು ನಾಲ್ಕು ಬಾರಿ ಪ್ರಯತ್ನ ಪಟ್ಟು ನಾಲ್ಕನೇ ಬಾರಿ ಇವತ್ತು ಏಳ್ನೂರ ಎಪ್ಪತ್ತೇಳು ರ್ಯಾಂಕ್ ಪಡೆದಿದ್ದಾರೆ ಅವ್ರ ಜೊತೆಗೆ ಮಾತಾಡೋ ಸಂದರ್ಭ ಅವರು ಸರ್ ನಾನು ಮತ್ತೆ ಎಕ್ಸಾಮ್ ತರತೀನಿ ನನಗೆ ಉದ್ಯೋಗ ಸಿಕ್ಕಾದ್ಮೇಲೆ ನಾವು ಎಕ್ಸಾಮ್ ತಗೊಳ್ಳೋ ಮೂಲಕ ಐ ಎ ಎಸ್ ತಪ್ಪು ಐ ಪಿ ಎಸ್ ಆಗಲೇಬೇಕು ಅಂತ ಗುರಿ ಇದೆ ಅಂತ ಹೇಳಿದರೆ ಆ ನಿಜವ್ರು ಅವ್ರಿಗೆ ನಾವು ತುಂಬ ಹೃದಯ ಧನ್ಯವಾದಗಳು ಹೇಳಬೇಕು ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ಯಾಕೆಂದ್ರೆ ಅವ್ರು ತಂದೆ ನಿಧನಾದ ಸಂದರ್ಭದಲ್ಲಿ ಅವ್ರಿಗೆ ಸರ್ಕಾರಿ ಉದ್ಯೋಗ ಸಿಗ್ತಾ ಇತ್ತು ಗೌರ್ಮೆಂಟ್ ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ಇವತ್ತು ಪರಿತಾಪಿಸುವಂಥ ಕಾಲದಲ್ಲಿ ಆ ಕೆಲಸನ ಬಿಟ್ಟು ಬೇಡ ನನಗೆ ನಾನು ಯು ಪಿ ಎಸ್ಸಲ್ಲಿ ಹೋಗ್ಲೇಬೇಕು ಅಂತ ಹೇಳೋ ದೃಷ್ಟಿಯಿಂದ ಕಷ್ಟಪಟ್ಟು ಯಾವುದೇ ಆಸೆ ಇಟ್ಕಳಿದ್ರೆ ಅಂದ್ರೀಗ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟು ಸಾಕಪ್ಪ ಅಂತ ಪರದಾಡುವಂಥ ಕಾಲದಲ್ಲಿ ಇವರು ಅದನ್ನೆಲ್ಲ ಬಿಟ್ಟು ಬೇಡ ನನಗೆ ನಾನು ಇನ್ನೂ ಉನ್ನತ ಹುದ್ದೆಗೆ ಹೋಗ್ಬೇಕು ಮತ್ತು ದೇಶಕ್ಕೆ ಒಳ್ಳೆ ಹೆಸರು ತರಬೇಕು ಮತ್ತು ಒಳ್ಳೆ ಕೆಲಸ ಮಾಡಬೇಕು ಸಮಾಜಕ್ಕೆ ಅಂತೇಳಿ ಅವ್ರು ಕಷ್ಟಪಟ್ಟು ಓದಿದರೆ ಏಳ್ನೂರ ಎಪ್ಪತ್ತೇಳರ ತೆರಳೋ ಮೂಲಕ ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತಂದಿದ್ದಾರೆ ನಾನು ತಾಲೂಕಿನ ಯುವಕರಲ್ಲಿ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳನ್ನು ಕೇಳ್ಕೊಳ್ಳೋದಿಷ್ಟೇ ಲೇಖನ್ ಥರ ತಾವು ಮಾದರಿಯಾಗಬೇಕು ಅವ್ರು ಯಾವ ರೀತಿ ಕಷ್ಟಪಟ್ಟು ಹೋದರು ಅವ್ರ ಜೊತೆ ನೀವು ಬಂದು ಭೇಟಿ ಮಾಡಿ ಅವರಿಂದ ತಿಳ್ಕೊಂಡ್ರೆ ತುಂಬ ಅನುಕೂಲ ಇನ್ನೂ ಹೆಚ್ಚು ಹೆಚ್ಚು ಐ ಎ ಎಸ್ ಅಧಿಕ ಅಧಿಕಾರಿಗಳು ಐ ಎ ಎಸ್ ಅಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಅಂತ ಕೇಳ್ತಾ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಗೌರವಿಸುವ ಮೂಲಕ ತಾಲೂಕಿನ ನಾಗರಿಕರ ಪರವಾಗಿ ಹಾಗೂ ನಾವೆಲ್ಲರೂ ಸೇರಿ ಒಂದು ಆನರ್ ಮಾಡ್ತಾ ಇದ್ವಿ ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಡೋ ಮೂಲಕ ಅವ್ರು ಹೆಚ್ಚು ಹೆಚ್ಚು ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ ಅಂತೇಳಿ ಭಗವಂತರಲ್ಲಿ ತುಂಬ